ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮಗೆ ಈಗ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ. ಆದ್ದರಿಂದ ಈಗ ನಿಮ್ಮ ನೇತ್ರಗಳು ಯಾವುದರಲ್ಲಿಯೂ ಮುಳುಗಬಾರದು. ಪ್ರಶ್ನೆ: ಯಾರಿಗೆ ಹಳೆಯ ಪ್ರಪಂಚದ ಜೊತೆ ಬೇಹದ್ದಿನ ವೈರಾಗ್ಯವಿರುವುದು, ಅವರ ಗುರುತುಗಳು ಏನಾಗಿರುತ್ತದೆ? ಉತ್ತರ: ಅವರು ತಮ್ಮೆಲ್ಲವನ್ನ ತಂದೆಗೆ ಅರ್ಪಣೆ ಮಾಡುತ್ತಾರೆ, ನಮ್ಮದೇನೂ ಇಲ್ಲ, ಆ ರೀತಿ ಅರ್ಪಣೆ ಮಾಡ್ತಾರೆ. ಬಾಬಾ, ನಮ್ಮ ಈ ದೇಹವು ನಮ್ಮದಲ್ಲ, ಇದಂತೂ ಹಳೆಯ ದೇಹವಾಗಿದೆ, ಇದನ್ನು ಬಿಡಬೇಕಾಗಿದೆ ಅಂತ ಹೇಳುತ್ತಾರೆ. ಅವರ ಮೋಹ ಎಲ್ಲದರ ಜೊತೆ ಎಲ್ಲರ ಜೊತೆ ಮುರಿದು ಹೋಗಿರತ್ತೆ, ನಷ್ಟ ಮೋಹ ಆಗಿರುತ್ತಾರೆ. ಅವರ ಬುದ್ಧಿಯಲ್ಲಿ ಇರುತ್ತದೆ, ಇಲ್ಲಿನದ್ಯಾವುದೂ ಸಹ ಕೆಲಸಕ್ಕೆ ಬರುವುದಿಲ್ಲ, ಏಕೆಂದರೆ ಇದೆಲ್ಲ ಹದ್ದಿನದಾಗಿದೆ. ಓಂ ಶಾಂತಿ. ತಂದೆ ಮಕ್ಕಳಿಗೆ ಬ್ರಹ್ಮಾಂಡ ಮತ್ತು ಸೃಷ್ಟಿ ಚಕ್ರದ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಇದನ್ನು ಮತ್ತಾರೂ ಸಹ ತಿಳಿಸಲಾಗುವುದಿಲ್ಲ. ಒಂದು ಗೀತೆಯಾಗಿದೆ, ಅದರಲ್ಲಿ ರಾಜಯೋಗದ ವರ್ಣನೆ ಇದೆ. ಭಗವಂತ ಬಂದು ನರನಿಂದ ನಾರಾಯಣರನ್ನಾಗಿ ಮಾಡುತ್ತಾರೆ. ಗೀತೆಯ ವಿನಃ ಬೇರೆ ಯಾವುದೇ ಶಾಸ್ತ್ರಗಳಲ್ಲಿ ಈ ಮಾತುಗಳು ಇಲ್ಲ. ಇದನ್ನು ಸಹ ತಂದೆ ತಿಳಿಸಿದ್ದಾರೆ. ಹೇಳ್ತಾರೆ, ನಾನು ನಿಮಗೆ ರಾಜಯೋಗವನ್ನು ಕಲಿಸಿದ್ದೆ. ಇದು ತಿಳಿಸಲಾಗಿತ್ತು. ಜ್ಞಾನ ಪರಂಪರೆಯಿಂದ ನಡೆಯುವುದಿಲ್ಲ. ತಂದೆಯೇ ಬಂದು ಒಂದು ಧರ್ಮದ ಸ್ಥಾಪನೆ ಮಾಡುತ್ತಾರೆ, ಬಾಕಿ ಅನ್ಯ ಎಲ್ಲ ಧರ್ಮಗಳ ವಿನಾಶವಾಗುವುದು. ಯಾವುದೇ ಶಾಸ್ತ್ರ ಪರಂಪರೆ ನಡೆಯುವುದಿಲ್ಲ, ಪರಂಪರೆಗಳ ಕಾಲ ನಡೆಯುವುದಿಲ್ಲ. ಬೇರೆ ಏನೆಲ್ಲ ಧರ್ಮ ಸ್ಥಾಪನೆ ಮಾಡುವಂತಹವರು ಬರ್ತಾರೆ, ಅವರು ಆ ಸಮಯಕ್ಕೆ ಬರ್ತಾರೆ. ಆ ಸಮಯದಲ್ಲೇನು ವಿನಾಶ ಆಗುವುದಿಲ್ಲ, ಅದೆಲ್ಲ ಸಮಾಪ್ತಿಯಾಗಲು ಭಕ್ತಿ ಮಾರ್ಗದ ಶಾಸ್ತ್ರಗಳನ್ನು ಓದುತ್ತಾ ಬಂದಿದ್ದಾರೆ ಅಂದಾಗ ಈ ಬ್ರಾಹ್ಮಣ ಧರ್ಮದ ಶಾಸ್ತ್ರ ಬಲೆ ಗೀತೆಯಾಗಿರಬಹುದು, ಆದರೆ ಅದು ಸಹ ಭಕ್ತಿ ಮಾರ್ಗದಲ್ಲಿ ತಯಾರು ಮಾಡಲಾಗಿದೆ. ಏಕೆಂದರೆ ಸತ್ಯಯುಗದಲ್ಲಂತೂ ಯಾವುದೇ ಶಾಸ್ತ್ರ ಇರುವುದಿಲ್ಲ. ಅನ್ಯ ಧರ್ಮದವರ ಸಮಯದಲ್ಲಿ ವಿನಾಶವಂತೂ ಆಗುವುದಿಲ್ಲ, ಹಳೆಯ ಪ್ರಪಂಚದ ವಿನಾಶವಂತೂ ಆಗುವುದಿಲ್ಲ. ಆ ಸಮಯದಲ್ಲಿ ಹೊಸದಾಗಲಿಕ್ಕೆ ಅದೇ ನಡೀತಾ ಬರುತ್ತೆ ಅಲ್ವಾ? ಅಂದರೆ ದ್ವಾಪರ ಯುಗದಿಂದಲೂ ಅನ್ಯ ಧರ್ಮದವರು ಯಾರು ಬರ್ತಾರೆ ಅವಾಗೇನು ವಿನಾಶ ಆಗೋದಿಲ್ಲ.
ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಈಗ ಈ ಹಳೆಯ ಪ್ರಪಂಚ ಸಮಾಪ್ತಿಯಾಗಲಿದೆ. ನಮಗೆ ತಂದೆ ಓದಿಸುತ್ತಿದ್ದಾರೆ. ಗಾಯನವೂ ಸಹ ಒಂದು ಗೀತೆಯದಿದೆ. ಗೀತಾ ಜಯಂತಿಯನ್ನು ಆಚರಿಸುತ್ತಾರೆ, ವೇದಗಳ ಜಯಂತಿ ಆಚರಿಸುವುದಿಲ್ಲ. ಭಗವಂತ ಒಬ್ಬರಾಗಿದ್ದಾರೆ, ಅವರೊಬ್ಬರ ಜಯಂತಿಯನ್ನು ಆಚರಿಸಬೇಕು. ಬಾಕಿ ರಚನೆ, ರಚನೆಯಿಂದ ಏನೂ ಸಿಗಲು ಸಾಧ್ಯವಿಲ್ಲ. ಆಸ್ತಿಯಂತೂ ತಂದೆಯಿಂದಲೇ ಸಿಗುವುದು. ಚಿಕ್ಕಮ್ಮ, ಚಿಕ್ಕಪ್ಪ, ಮಾಮ, ಅತ್ತೆ ಇವರಿಂದ ಆಸ್ತಿ ಸಿಗುವುದಿಲ್ಲ. ಈಗ ಇವರು ನಿಮ್ಮ ಬೇಹದ್ದಿನ ತಂದೆಯಾಗಿದ್ದಾರೆ. ಶಿವತಂದೆ ಬೇಹದ್ದಿನ ಜ್ಞಾನವನ್ನು ಕೊಡುವವರಾಗಿದ್ದಾರೆ. ಇವರೇನು ಯಾವುದೇ ಶಾಸ್ತ್ರ ಹೇಳುವುದಿಲ್ಲ. ಹೇಳ್ತಾರೆ ಅದೆಲ್ಲ ಭಕ್ತಿ ಮಾರ್ಗದ್ದು. ಈ ಎಲ್ಲವುಗಳ ಸಾರವನ್ನು ನಾನು ನಿಮಗೆ ತಿಳಿಸುತ್ತೇನೆ. ಶಾಸ್ತ್ರಗಳ ವಿದ್ಯೆಯನ್ನು ಓದಿಸುವುದಿಲ್ಲ. ಈ ವಿದ್ಯಾಭ್ಯಾಸದಿಂದ ಪದವಿ ಪ್ರಾಪ್ತವಾಗುವುದು. ಈ ವಿದ್ಯಾಭ್ಯಾಸವನ್ನು ಮಕ್ಕಳಿಗೆ ತಂದೆ ಓದಿಸುತ್ತಿದ್ದಾರೆ. ಭಗವಾನು ವಾಚ್ಯವಾಗಿದೆ ಮಕ್ಕಳ ಪ್ರತಿಯಾಗಿ. ನಂತರ ಐದು ಸಾವಿರ ವರ್ಷಗಳ ನಂತರವೂ ಇದೇ ರೀತಿ ಆಗುವುದು. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ತಂದೆಯಿಂದ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೇವೆ. ಇದನ್ನು ಬೇರೆ ಯಾರೂ ತಿಳಿಸಲಾಗುವುದಿಲ್ಲ ತಂದೆಯ ವಿನಃ. ಈ ಮುಖ ಕಮಲದಿಂದ ಬ್ರಹ್ಮರವರ ಮೂಲಕವೇ ಶಿವತಂದೆ ತಿಳಿಸುತ್ತಾರೆ. ಭಗವಂತ ಈ ಶರೀರವನ್ನು ಲೋನ್ ಪಡೆದುಕೊಂಡಿರುವಂತಹದ್ದಾಗಿದೆ. ಇವರಿಗೆ ಗೋಮುಖ ಎಂದು ಹೇಳಲಾಗುವುದು. ದೊಡ್ಡ ತಾಯಿನೂ ಆಗಿದ್ದಾರೆ ಅಲ್ವಾ ಬ್ರಹ್ಮ. ಬ್ರಹ್ಮ ಅಂದರೆ ಅದರಲ್ಲೇ ಬರುತ್ತೆ ಮಾ ಬ್ರಹ್ಮ ಬಾಬ್ರೂರು ತಾಯಿನೂ ಆಗಿದ್ದಾರೆ, ಬ್ರಹ್ಮ ತಾಯಿ. ಅವರ ಮುಖದಿಂದ ಜ್ಞಾನದ ಮಹಾವಾಕ್ಯಗಳು ಹೊರಬರುತ್ತದೆ, ನೀರು ಅಲ್ಲ. ಭಕ್ತಿ ಮಾರ್ಗದಲ್ಲಿ ಗೋಮುಖದಿಂದ ಜಲ ಬಂತು ಅಂತ ತೋರಿಸ್ತಾರೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ ಭಕ್ತಿ ಮಾರ್ಗದಲ್ಲಿ ಏನೆಲ್ಲ ಮಾಡುತ್ತಾರೆ, ಎಷ್ಟು ದೂರ ದೂರ ಗೋಮುಖದಲ್ಲಿ ಹೋಗುತ್ತಾರೆ ನೀರು ಕುಡಿಯಲು. ಈಗ ತಾವು ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೀರಾ, ಇದನ್ನಂತೂ ತಾವು ತಿಳಿದುಕೊಂಡಿದ್ದೀರಾ. ತಂದೆ ಕಲ್ಪಕಲ್ಪವೂ ಬಂದು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಲು ಓದಿಸುತ್ತಾರೆ. ತಂದೆ ತೋರಿಸ್ತಾರೆ ಹೇಗೆ ಓದಿಸ್ತಿದ್ದೀನಿ ಎಂಬುದನ್ನ. ತಾವೆಲ್ಲರಿಗೂ ಇದನ್ನು ತಿಳಿಸುತ್ತೀರಾ, ಭಗವಂತ ನಮಗೆ ಓದಿಸುತ್ತಿದ್ದಾರೆ. ಭಗವಂತ ಹೇಳ್ತಾ ಇದ್ದಾರೆ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ತಾವು ತಿಳಿದುಕೊಂಡಿದ್ದೀರಾ, ಸತ್ಯಯುಗದಲ್ಲಿ ಕಡಿಮೆ ಮನುಷ್ಯರಿರುತ್ತಾರೆ, ಕಲಿಯುಗದಲ್ಲಿ ಎಷ್ಟೊಂದು ಜನ ಮನುಷ್ಯರಿದ್ದಾರೆ. ತಂದೆ ಬಂದು ಆದಿಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಿದ್ದಾರೆ. ನಾವು ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೇವೆ. ಮನುಷ್ಯರಿಂದ ದೇವತೆಗಳಾಗುವಂತಹ ಮಕ್ಕಳಲ್ಲಿ ದೈವಿ ಗುಣಗಳೇ ಕಂಡುಬರುತ್ತವೆ. ಅವರಲ್ಲಿ ಕ್ರೋಧದ ಅಂಶವೂ ಸಹ ಇರುವುದಿಲ್ಲ.
ಒಂದು ವೇಳೆ ಎಂದಾದರೂ ಕ್ರೋಧ ಬಂತೆಂದರೆ ತಕ್ಷಣ ಬಾಬಾರವರಿಗೆ ಬರೆಯಬೇಕು, ಬಾಬಾ ಇಂದು ನನ್ನಿಂದ ಈ ತಪ್ಪಾಗಿದೆ ಎಂದು, ನಾನು ಕ್ರೋಧ ಮಾಡಿಕೊಂಡೆ, ವಿಕರ್ಮ ಮಾಡಿದ್ದೇನೆ. ತಂದೆಗೆ ತಿಳಿಸಬೇಕು. ತಂದೆಯ ಜೊತೆ ನಿಮ್ಮದು ಎಷ್ಟು ಸಂಬಂಧವಿದೆ, ಬಾಬಾ ಕ್ಷಮೆ ಮಾಡಬೇಕು ಅಂತ ಕೇಳಿ ಬಾಬರವರಿಗೆ. ಬಾಬಾ ಹೇಳ್ತಾರೆ ಕ್ಷಮೆ ಏನು ಮಾಡುವುದಿಲ್ಲ, ಬಾಕಿ ಮುಂದಕ್ಕೋಸ್ಕರ ಅಂತಹ ತಪ್ಪನ್ನು ಮಾಡಬೇಡಿ. ಟೀಚರ್ ಏನು ಕ್ಷಮೆ ಮಾಡ್ತಾರ? ಶಿಕ್ಷಕರು ಕ್ಷಮೆ ಮಾಡುವುದಿಲ್ಲ. ರಿಜಿಸ್ಟರ್ ತೋರಿಸುತ್ತಾರೆ, ನಿಮ್ಮ ಮ್ಯಾನರ್ಸು ಚೆನ್ನಾಗಿಲ್ಲ ಎಂದು. ಬೇಹದ್ದಿನ ತಂದೆ ಹೇಳುತ್ತಾರೆ, ನೀವು ನಿಮ್ಮ ಮ್ಯಾನರ್ಸನ್ನು ನೋಡಿಕೊಳ್ಳಿ, ಪ್ರತಿದಿನ ತಮ್ಮ ಲೆಕ್ಕಾಚಾರವನ್ನು ನೋಡಿಕೊಳ್ಳಿ. ಯಾರಿಗೂ ದುಃಖವಂತೂ ಕೊಡಲಿಲ್ಲವ, ಯಾರಿಗೂ ಬೇಜಾರು ಮಾಡಿಸಲಿಲ್ಲವ? ಯಾವಾಗ ತಮ್ಮನ್ನು ತಾವು ದೇಹಿ ಎಂದು ತಿಳಿದುಕೊಳ್ಳುತ್ತೀರಾ, ಆತ್ಮ ಎಂದು ತಿಳಿದುಕೊಳ್ಳುತ್ತೀರಾ, ಆಗ ತಂದೆಯ ಜೊತೆಗೆ ಪ್ರೀತಿ ಬರುವುದು. ಇಲ್ಲವೆಂದರೆ ದೇಹದ ಕರ್ಮ ಬಂಧನದಲ್ಲಿಯೇ ಬುದ್ಧಿ ಸಿಕ್ಕಿಕೊಳ್ಳುವುದು. ತಂದೆ ಹೇಳುತ್ತಾರೆ, ನೀವು ಶರೀರ ನಿರ್ವಹಣಾ ಅರ್ಥವಾಗಿ ಕರ್ಮವನ್ನು ಮಾಡಬೇಕು, ಸ್ವಲ್ಪ ಸಮಯ ತೆಗೆದು ಪುರುಷಾರ್ಥನೂ ಮಾಡಬೇಕು. ಭಕ್ತಿಗಾಗಿ ಸಮಯ ತೆಗಿತಾರೆ ಅಲ್ವಾ? ಮೀರಾ ಶ್ರೀಕೃಷ್ಣನ ನೆನಪಿನಲ್ಲೇ ಇರ್ತಿದ್ರು ಅಲ್ವಾ? ಪುನರ್ಜನ್ಮವಂತೂ ಇಲ್ಲಿಯೇ ಪಡೆಯುತ್ತಾರೆ. ಈಗ ತಾವು ಮಕ್ಕಳು ಈ ಹಳೆಯ ಪ್ರಪಂಚದ ಜೊತೆಯಲ್ಲಿ ವೈರಾಗ್ಯಿಗಳಾಗಬೇಕು. ತಮಗೆ ವೈರಾಗ್ಯ ಬರಬೇಕು. ತಮಗೆ ಗೊತ್ತಿದೆ, ಈ ಹಳೆಯ ಪ್ರಪಂಚದಲ್ಲಿ ನಾವು ಪುನರ್ಜನ್ಮ ಪಡೆಯುವುದಿಲ್ಲ, ಪ್ರಪಂಚವೇ ಸಮಾಪ್ತಿಯಾಗುವುದು. ಈ ಎಲ್ಲ ಮಾತುಗಳು ನಿಮ್ಮ ಬುದ್ಧಿಯಲ್ಲಿ ಇದೆ. ಹೇಗೆ ಬಾಬರವರಲ್ಲಿ ಜ್ಞಾನವಿದೆ, ಹಾಗೆ ಮಕ್ಕಳಲ್ಲಿಯೂ ಸಹ ಇದೆ. ಈ ಸೃಷ್ಟಿಯ ಚಕ್ರ ಬೇರೆ ಯಾರ ಬುದ್ಧಿಯಲ್ಲಿಯೂ ಇಲ್ಲ. ನಿಮ್ಮಲ್ಲಿಯೂ ಸಹ ನಂಬರ್ ವಾರ್ ಇದ್ದೀರಾ. ನಿಮ್ಮ ಬುದ್ಧಿಯಲ್ಲಿ ಶ್ರೇಷ್ಠಾತಿ ಶ್ರೇಷ್ಠ ಪತಿತ ಪಾವನ ತಂದೆಯ ನೆನಪಿದೆ, ಅವರು ನಮಗೆ ಓದಿಸುತ್ತಿದ್ದಾರೆ ಎಂಬುದು ಇದೆ. ಇದನ್ನು ಸಹ ತಾವೇ ತಿಳಿದುಕೊಂಡಿದ್ದೀರಾ. ನಿಮ್ಮ ಬುದ್ಧಿಯಲ್ಲಿ ಪೂರ್ತಿ ಎಂಬತ್ನಾಲ್ಕು ಜನ್ಮಗಳ ಚಕ್ರ ಇದೆ, ಸ್ಮೃತಿ ಇದೆ. ಈಗ ಈ ನರಕದಲ್ಲಿ ನಮ್ಮದು ಅಂತಿಮ ಜನ್ಮವಾಗಿದೆ. ಇದಕ್ಕೆ ಹೇಳಲಾಗುವುದು ರವರವ ನರಕ ಎಂದು. ಬಹಳ ಕೆಟ್ಟದಾಗಿದೆ. ಆದ್ದರಿಂದ ಸನ್ಯಾಸಿಗಳು ಮನೆ ಮಠ ಬಿಟ್ಟು ಹೋಗುತ್ತಾರೆ. ಅದೆಲ್ಲ ಶಾರೀರಿಕ ಮಾತು. ನೀವು ಸನ್ಯಾಸ ಮಾಡುತ್ತೀರಾ ಬುದ್ಧಿಯಿಂದ, ಏಕೆಂದರೆ ನಿಮಗೆ ಗೊತ್ತಿದೆ ನಾವು ಈಗ ವಾಪಸ್ ಮನೆಗೆ ಹೋಗಬೇಕು, ಎಲ್ಲವನ್ನ ಎಲ್ಲರನ್ನು ಮರೆಯಬೇಕು. ಈ ಹಳೆಯ ಚೀಚಿ ಪ್ರಪಂಚ ಸಮಾಪ್ತಿಯಾಗಲಿದೆ. ಮನೆ ಹಳೆಯದಾಗುತ್ತೆ, ಹೊಸದು ತಯಾರಾಗತ್ತೆ ಅಂದಾಗ ಮನಸ್ಸೆಲ್ಲ ಹೊಸ ಮನೆಯಲ್ಲಿ ಇರುತ್ತೆ ಅಲ್ವಾ? ಹಳೆಯ ಮನೆ ಈಗ ಮುರಿದು ಹೋಗುತ್ತೆ, ಬಿದ್ದು ಹೋಗುತ್ತೆ ಎಂಬುದಿರತ್ತೆ. ಈಗ ತಾವು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದೀರಾ, ತಮಗೆ ಗೊತ್ತು ಹೊಸ ಪ್ರಪಂಚದ ಸ್ಥಾಪನೆಯಾಗುತ್ತಿದೆ. ಈಗ ಸ್ವಲ್ಪ ತಡ ಆಗ್ತಿದೆ, ಹ್ಮ್ ಯಾಕೆಂದರೆ ನಾವು ಮಕ್ಕಳು ರೆಡಿ ಆಗಬೇಕು. ಈಗ ಬೇಗ ವಿನಾಶವಾಗಲಿದೆ. ಬಹಳಷ್ಟು ಜನ ಮಕ್ಕಳು ಬಂದು ಓದುತ್ತಾರೆ. ಹೊಸ ಮನೆ ಈಗ ತಯಾರಾಗುತ್ತಿದೆ, ಹಳೆಯದು ಮುರಿಯಲು ತಯಾರಿದೆ, ಬಾಕಿ ಸ್ವಲ್ಪ ಸಮಯವಿದೆ. ನಿಮ್ಮ ಬುದ್ಧಿಯಲ್ಲಿ ಈ ಎಲ್ಲ ಬೇಹದ್ದಿನ ಮಾತುಗಳು ಇವೆ. ಈಗ ಈ ಹಳೆಯ ಪ್ರಪಂಚದ ಜೊತೆ ನಮ್ಮ ಮನಸ್ಸು ಜೋಡಣೆಯಾಗಬಾರದು. ಇದರಲ್ಲಿ ಈ ಪ್ರಪಂಚದಲ್ಲಿ ಏನು ಕೆಲಸನೇ ಇಲ್ಲ, ಇದು ಸ್ವಲ್ಪನೂ ಕೆಲಸಕ್ಕೆ ಬರುವುದಿಲ್ಲ. ನಾವು ಈಗ ಇಲ್ಲಿಂದ ಹೋಗಲು ಬಯಸುತ್ತೇವೆ. ತಂದೆ ಹೇಳುತ್ತಾರೆ, ಹಳೆಯ ಪ್ರಪಂಚದ ಜೊತೆ ಮನಸ್ಸನ್ನು ತೊಡಗಿಸಬೇಡಿ. ತಂದೆಯಾದ ನನ್ನನ್ನು ಮತ್ತು ಮನೆಯನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗತ್ತೆ. ಇಲ್ಲವೆಂದರೆ ಬಹಳ ಶಿಕ್ಷೆ ಅನುಭವಿಸುತ್ತೀರಾ, ಪದವಿಯು ಭ್ರಷ್ಟವಾಗುವುದು. ಆತ್ಮನಿಗೆ ಇದೇ ಗೂಂಗಿರಬೇಕು. ನಾವು ಎಂಬತ್ನಾಲ್ಕು ಜನ್ಮ ಹೇಗೆ ಭೋಗಿಸುತ್ತೇವೆ? ಈಗ ತಂದೆಯನ್ನು ನೆನಪು ಮಾಡಬೇಕು, ಆಗಲೇ ವಿಕರ್ಮ ವಿನಾಶವಾಗುವುದು. ತಂದೆಯ ಮತದಂತೆ ನಡೆದಾಗಲೇ ಶ್ರೇಷ್ಠ ಜೀವನ ತಯಾರಾಗುವುದು. ತಂದೆ ಶ್ರೇಷ್ಠಾತಿ ಶ್ರೇಷ್ಠವಾಗಿದ್ದಾರೆ, ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ತಂದೆ ಒಳ್ಳೆಯ ರೀತಿ ಸ್ಮೃತಿ ಕೊಡಿಸುತ್ತಿದ್ದಾರೆ. ಅವರು ಬೇಹದ್ದಿನ ತಂದೆ, ಜ್ಞಾನ ಸಾಗರ, ಅವರೇ ಬಂದು ಓದಿಸುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ಈ ವಿದ್ಯಾಭ್ಯಾಸವನ್ನ ಓದಿ, ಶರೀರ ನಿರ್ವಹಣೆ ಅರ್ಥವಾಗಿ ಎಲ್ಲವನ್ನೂ ಮಾಡಿ, ಆದರೆ ನಿಮಿತ್ತರಾಗಿ ಇರಿ, ಟ್ರಸ್ಟಿಯಾಗಿ ಇರಿ. ಯಾವ ಮಕ್ಕಳಿಗೆ ಹಳೆಯ ಪ್ರಪಂಚದ ಜೊತೆ ಬೇಹದ್ದಿನ ವೈರಾಗ್ಯ ಬರುವುದು, ಅವರು ತಮ್ಮೆಲ್ಲವನ್ನು ಬಾಬಾರವರಿಗೆ ಅರ್ಪಿಸುತ್ತಾರೆ. ನಮ್ಮದೇನೂ ಇಲ್ಲ ಬಾಬಾ, ಈ ದೇಹವೂ ಸಹ ನಮ್ಮದಲ್ಲ, ಇದು ಹಳೆಯ ದೇಹವಾಗಿದೆ, ಇದನ್ನು ಸಹ ಬಿಡಬೇಕಾಗಿದೆ. ಎಲ್ಲರ ಜೊತೆ ಮೋಹ ಮುರಿದು ಹೋಗುವುದು, ನಷ್ಟ ಮೋಹ ಆಗುತ್ತಾರೆ. ಇದಾಗಿದೆ ಬೇಹದ್ದಿನ ವೈರಾಗ್ಯ. ಅವರದೆಲ್ಲ ಹದ್ದಿನ ವೈರಾಗ್ಯ. ಬುದ್ಧಿಯಲ್ಲಿದೆ ನಮಗೀಗ ನಾವು ಸ್ವರ್ಗದಲ್ಲಿ ಹೋಗ್ತೀವಿ, ನಮ್ಮ ಮಹಲುಗಳು ತಯಾರಾಗತ್ತೆ, ಇಲ್ಲಿನದ್ಯಾವುದೂ ಸಹ ಕೆಲಸಕ್ಕೆ ಬರುವುದಿಲ್ಲ, ಏಕೆಂದರೆ ಇದೆಲ್ಲ ಹದ್ದಿನದಾಗಿದೆ. ತಾವು ಈಗ ಹದ್ದಿನಿಂದ ಹೊರಬಂದು ಬೇಹದ್ದಿನಲ್ಲಿ ಹೋಗುತ್ತಿದ್ದೀರಾ. ನಿಮ್ಮ ಬುದ್ಧಿಯಲ್ಲಿ ಬೇಹದ್ದಿನ ಜ್ಞಾನವೇ ಇರಬೇಕು. ಈಗ ಬೇರೆ ಯಾವುದರಲ್ಲಿಯೂ ನಿಮ್ಮ ಕಣ್ಣುಗಳು ಮುಳುಗಬಾರದು, ಯಾವ ಆಕರ್ಷಣೆಯೂ ಆಗಬಾರದು. ಈಗಂತೂ ನಮ್ಮ ಮನೆಗೆ ಹೋಗಬೇಕು. ಕಲ್ಪಕಲ್ಪವೂ ತಂದೆ ಬಂದು ನಮಗೆ ಓದಿಸುತ್ತಾರೆ ಮತ್ತು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ನಿಮಗಾಗಿ ಇದೇನು ಹೊಸ ವಿದ್ಯಾಭ್ಯಾಸ ಅಲ್ಲ. ನಿಮಗೆ ಗೊತ್ತು, ಕಲ್ಪಕಲ್ಪವೂ ನಾವು ಓದುತ್ತಾ ಬಂದಿದ್ದೇವೆ. ನಿಮ್ಮಲ್ಲಿಯೂ ಕೂಡ ನಂಬರ್ ವಾರ್ ಇದ್ದೀರಾ. ಪೂರ್ತಿ ಪ್ರಪಂಚದಲ್ಲಿ ಎಷ್ಟು ಜನ ಮನುಷ್ಯರಿದ್ದಾರೆ, ಆದರೆ ತಿಳಿದುಕೊಂಡಿಲ್ಲ. ನಿಧಾನ ನಿಧಾನವಾಗಿ ಬ್ರಾಹ್ಮಣರ ವೃಕ್ಷವೂ ಸಹ ವೃದ್ಧಿಯಾಗುವುದು. ಇಷ್ಟು ಜನ ಮನುಷ್ಯರಿದ್ದರೂ ಬಾಬನ್ ಮಕ್ಕಳ ಬಗ್ಗೆ, ಬಾಬ್ರೂರ ಕಾರ್ಯದ ಬಗ್ಗೆ, ಬಾಬ್ರೂರ ಬಗ್ಗೆ ಗೊತ್ತಿಲ್ಲ. ನಿಧಾನವಾಗಿ ತಿಳಿದುಕೊಳ್ಳುತ್ತಾರೆ. ಡ್ರಾಮಾ ಪ್ಲಾನ್ ಅನುಸಾರವಾಗಿ ಸ್ಥಾಪನೆ ಆಗಲೇಬೇಕು. ಮಕ್ಕಳಿಗೆ ಗೊತ್ತಿದೆ ನಮ್ಮ ಈ ಆತ್ಮಿಕ ಸರ್ಕಾರ ಇದಾಗಿದೆ. ನಾವು ದಿವ್ಯ ದೃಷ್ಟಿಯಿಂದ ಹೊಸ ಪ್ರಪಂಚವನ್ನು ನೋಡುತ್ತೇವೆ. ಅಲ್ಲಿ ಹೋಗಬೇಕಾಗಿದೆ. ಭಗವಂತ ಒಬ್ಬರು, ಅವರು ಓದಿಸುವವರಾಗಿದ್ದಾರೆ. ರಾಜಯೋಗವನ್ನು ತಂದೆಯೇ ಕಲಿಸಿದ್ದರು. ಆ ಸಮಯದಲ್ಲಿ ಯುದ್ಧವೂ ಸಹ ಆಗಿತ್ತು. ಅನೇಕ ಧರ್ಮಗಳ ವಿನಾಶ, ಒಂದು ಧರ್ಮದ ಸ್ಥಾಪನೆಯಾಗಿತ್ತು. ತಾವು ಅವರೇ ಆಗಿದ್ದೀರಾ. ಕಲ್ಪ ಕಲ್ಪವೂ ತಾವು ಓದುತ್ತಾ ಬಂದಿದ್ದೀರಾ, ಆಸ್ತಿಯನ್ನು ಪಡೆಯುತ್ತಾ ಬಂದಿದ್ದೀರಾ. ಪ್ರತಿಯೊಬ್ಬರೂ ತಮ್ಮದೇ ಆದ ಪುರುಷಾರ್ಥ ಇಲ್ಲಿ ಮಾಡಬೇಕು. ಇದು ಬೇಹದ್ದಿನ ವಿದ್ಯಾಭ್ಯಾಸ. ಈ ಶಿಕ್ಷಣವನ್ನು ಯಾವ ಮನುಷ್ಯ ಮಾತ್ರರೂ ಕೊಡಲು ಸಾಧ್ಯವಿಲ್ಲ. ತಂದೆ ಶ್ಯಾಮ ಸುಂದರರ ರಹಸ್ಯವನ್ನು ತಿಳಿಸಿದ್ದಾರೆ. ತಾವು ಸಹ ತಿಳಿದುಕೊಂಡಿದ್ದೀರಾ. ಈಗ ನಾವು ಸುಂದರರಾಗುತ್ತಿದ್ದೇವೆ. ಮೊದಲು ಶ್ಯಾಮ ಕಪ್ಪಾಗಿದ್ದೆವು. ಶ್ರೀಕೃಷ್ಣ ಒಂಟಿಯಾಗಿ ಇರಲಿಲ್ಲ, ಪೂರ್ತಿ ರಾಜಧಾನಿ ಇತ್ತಲ್ವ? ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ನರಕವಾಸಿಗಳಿಂದ ಸ್ವರ್ಗವಾಸಿಗಳಾಗುತ್ತಿದ್ದೇವೆ. ಈಗ ತಮಗೆ ನರಕದ ಜೊತೆ ತಿರಸ್ಕಾರ ಬರುವುದು. ತಾವೀಗ ಪುರುಷೋತ್ತಮ ಸಂಗಮ ಯುಗದಲ್ಲಿ ಬಂದಿದ್ದೀರಾ. ಎಷ್ಟೊಂದು ಜನ ಮನುಷ್ಯರು ಬಂದಿದ್ದಾರೆ. ಅದರಲ್ಲಿ ಮತ್ತೆಯೂ ಕಲ್ಪದ ಮೊದಲು ಯಾರು ತಯಾರಾಗಿದ್ರು ಅವರೇ ಇಲ್ಲಿಗೆ ಬರ್ತಾರೆ. ಸಂಗಮ ಯುಗವನ್ನು ಒಳ್ಳೆಯ ರೀತಿ ನೆನಪು ಮಾಡಬೇಕು. ನಾವು ಪುರುಷೋತ್ತಮರು ಅಂದರೆ ಅರ್ಥ ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೇವೆ. ಮನುಷ್ಯರಂತೂ ಇದನ್ನೂ ತಿಳಿದುಕೊಂಡಿಲ್ಲ. ನರಕ ಅಂದರೆ ಏನು, ಸ್ವರ್ಗ ಅಂದರೆ ಏನು ಹೇಳ್ತಾರೆ. ಎಲ್ಲವೂ ಇಲ್ಲೇ ಇದೆ ಎಂದು. ಯಾರು ಸುಖದಲ್ಲಿರ್ತಾರೆ ಅವ್ರು ಅಂದ್ಕೊಳ್ತಾರೆ ಸ್ವರ್ಗದಲ್ಲಿದ್ದೇವೆಂದು. ಯಾರು ದುಃಖಿಗಳಾಗಿದ್ದಾರೆ ಅವರು ತಿಳ್ಕೊಳ್ತಾರೆ ನಾವು ನರಕದಲ್ಲಿದ್ದೇವೆಂದು. ಅನೇಕ ಮತಗಳಿದೆ ಅಲ್ವಾ? ಒಂದೇ ಮನೆಯಲ್ಲಿ ಅನೇಕ ಮತಗಳಾಗಿದೆ. ಮಕ್ಕಳಲ್ಲಿ ಮೋಹದ ಸೆಳೆತ ಇರತ್ತೆ, ಮುರಿಯುವುದೇ ಇಲ್ಲ. ಮೋಹಕ್ಕೆ ವಶ ಆಗಿ ಏನು ತಿಳಿದುಕೊಳ್ಳುವುದೇ ಇಲ್ಲ ನಾವು ಹೇಗಿದ್ದೀವಿ ಎಂದು. ಕೇಳ್ತಾರೆ ಮಕ್ಕಳಿಗೆ ವಿವಾಹ ಮಾಡಿಸುವುದಾ ಎಂದು. ಆದರೆ ಮಕ್ಕಳಿಗೆ ಈ ನಿಯಮವನ್ನು ತಿಳಿಸಬೇಕು ಅಲ್ವಾ? ನೀವು ಸ್ವರ್ಗವಾಸಿಗಳಾಗಲು ಒಂದು ಕಡೆ ಜ್ಞಾನ ಪಡೆಯುತ್ತಿದ್ದೀರಾ, ಮತ್ತೊಂದು ಕಡೆ ಕೇಳುತ್ತೀರಾ ಅವರನ್ನು ನರಕದಲ್ಲಿ ಹಾಕುವುದೇ ಎಂದು. ಬಾಬನ ಮಕ್ಕಳೇ ಆಗಿರ್ತಾರೆ, ಆದರೆ ತಮ್ಮ ಮಕ್ಕಳನ್ನು ಮಕ್ಕಳ ಪ್ರತಿಯಾಗಿ ಕೇಳ್ತಾರೆ, ಬಾಬಾ ಇವ್ರಿಗೆ ಮದುವೆ ಮಾಡೋದಾ ಅಂತ. ಅದಕ್ಕೆ ಬಾಬಾ ಹೇಳ್ತಾರೆ, ನೀವು ಒಂದು ಕಡೆ ಜ್ಞಾನ ತಿಳ್ಕೊಂಡಿದ್ದೀರಾ, ಸ್ವರ್ಗದಲ್ಲಿ ಹೋಗ್ಲಿಕ್ಕೋಸ್ಕರ ನೆನಪು ಮಾಡ್ತಾ ಇದ್ದೀರಾ, ಜ್ಞಾನ ತಿಳ್ಕೊಳ್ತಾನೂ ಇದ್ದೀರಾ, ತಿಳ್ಕೊಂಡು ಇದ್ದೀರಾ. ಇನ್ನೊಂದು ಕಡೆ ಹೇಳ್ತೀರಾ ಮಕ್ಕಳಿಗೆ ಮದುವೆ ಮಾಡೋ ನರಕದಲ್ಲಿ ಬೀಳ್ಸೋದಾ ಅಂತ ಕೇಳ್ತೀರಾ. ಹ್ಞೂ ಕೇಳ್ತೀರಾ ಅಂದಾಗ ಬಾಬಾ ಏನು ಹೇಳ್ತಾರೆ, ನಿಮ್ಗಿಷ್ಟ ಇದೆ, ಆಸಕ್ತಿ ಇದೆ, ಅದಕ್ಕೆ ಕೇಳ್ತಾ ಇದ್ದೀರಾ, ಆಯಿತು ನಿಮ್ಮಿಷ್ಟ ಅಂತಲೇ ಹೇಳ್ತಾರೆ ಅಲ್ವಾ?
ಈಗ ಬಾಬ್ರವ್ರು ಹೇಳ್ತಾರೆ ಮಾಡಬೇಡಿ ಅಂತ. ಆವಾಗ ಒಂದು ವೇಳೆ ಬಾಬನ ಮಾತು ಮೀರಿ ನೀವು ಮಾಡಿಬಿಟ್ರೆ ಬಾಬನ ಮಾತಿಗೆ ಅಗೌರವ ಆಗತ್ತೆ, ಅವಾಗ್ನೇ ಮಾಡ್ತೀರಾ, ಹ್ಞೂ ಮಾಡಿಸ್ಲೇಬೇಕಾಗಿತ್ತು, ಇಲ್ಲ ಅಂದರೆ ಸಂಘದೋಷದಲ್ಲಿ ಹೋಗಿ ಕೆಟ್ಟು ಹೋಗ್ತಾರೆ ಅಂತ ಹೇಳ್ತೀರಾ. ಹ್ಞೂ ಬಾಬಾ ಹೇಳ್ತಾರೆ ಮಾಡಿಸ್ಬಾರ್ದಾಗಿತ್ತು ಅಂತ. ಆದರೆ ಸಾಹಸನೂ ಬೇಕಲ್ವ ಬಾಬನ ಮಾತು ಕೇಳಲಿಕ್ಕೆ, ಧೈರ್ಯನೂ ಬೇಕು ಅಲ್ವಾ ಅಂತಾರೆ ಬಾಬರೂರು. ಬಾಬರೂರು ಇವರಿಂದ ಆ್ಯಕ್ಟು ಮಾಡಿಸಿದ್ರು ಅಲ್ವಾ, ಇವರನ್ನು ನೋಡಿ ಮತ್ತೆ ಬೇರೆಯವರು ಸಹ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮನೆಯಲ್ಲಿ ಬಹಳ ಜಗಳಗಳಾಗ್ಬಿಡತ್ತೆ. ಅಂದರೆ ಬಿ ಕೇಸ್ ಆಗಿರ್ತಾರೆ, ಜ್ಞಾನದಲ್ಲಿ ನಡೀತಾ ಇರ್ತಾರೆ, ಮತ್ತೆ ಅಂತಹ ಕರ್ಮಗಳನ್ನು ಮಾಡಿಬಿಡ್ತಾರೆ. ಅವರನ್ನು ನೋಡಿ ಬೇರೆಯವರು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಯಾರು ಪಕ್ಕ ಇರ್ತಾರಲ್ವ ಅವ್ರಿಗೂ ಬಂಧನ ಶುರುವಾಗತ್ತೆ, ಜಗಳ ಶುರುವಾಗತ್ತೆ. ಇದಾಗಿದೆ ಜಗಳಗಳ ಪ್ರಪಂಚ, ಮುಳ್ಳುಗಳ ಕಾಡು. ಪರಸ್ಪರದಲ್ಲಿ ಒಬ್ಬರನ್ನೊಬ್ಬರು ಕಾಡ್ತೇ ರಹತೆ ಅಂತಾರೆ ಬಾಬ್ರೂರು. ಹೊಡಿತಿರ್ತಾರೆ, ಬಡಿತಿರ್ತಾರೆ, ಕತ್ತರಿಸ್ತಿರ್ತಾರೆ. ಸ್ವರ್ಗಕ್ಕೆ ಹೇಳಲಾಗತ್ತೆ ಗಾರ್ಡನ್ ಎಂದು, ತೋಟ ಎಂದು. ಇದಾಗಿದೆ ಕಾಡು. ಬಾಬ್ರೂರು ಬಂದು ಮುಳ್ಳುಗಳಿಂದ ಹೂಗಳನ್ನಾಗಿ ಮಾಡುತ್ತಾರೆ. ಆದರೆ ಕೆಲವರಷ್ಟೇ ತಯಾರಾಗುತ್ತಾರೆ. ಪ್ರದರ್ಶನಿಯಲ್ಲಿ ಬಲೆ ಹಾ ಹಾ ಚೆನ್ನಾಗಿದೆ ಚೆನ್ನಾಗಿದೆ ಬರ್ತೀವಿ ಅಂತ ಹೇಳಿ ಹೋಗ್ತಾರೆ. ಆದರೆ ಏನೂ ತಿಳ್ಕೊಳ್ಳೋದಿಲ್ಲ. ಒಂದು ಕಿವಿಯಿಂದ ಕೇಳುತ್ತಾರೆ, ಮತ್ತೊಂದು ಕಿವಿಯಿಂದ ಬಿಟ್ಟು ಬಿಡುತ್ತಾರೆ. ರಾಜಧಾನಿ ಸ್ಥಾಪನೆ ಆಗುವುದರಲ್ಲಿ ಸಮಯವಂತೂ ಇಡಿಸುತ್ತೆ ಅಲ್ವಾ? ಮನುಷ್ಯರು ತಮ್ಮನ್ನು ತಾವು ಮುಳ್ಳುಗಳೆಂದು ತಿಳಿದುಕೊಳ್ಳುವುದೇ ಇಲ್ಲ. ಈ ಸಮಯದಲ್ಲಿ ಮುಖ ಮನುಷ್ಯರದ್ದು ಇದೆ ಬಲೆ, ಆದರೆ ವ್ಯವಹಾರ ಎಲ್ಲ ಮಂಗಗಳಿಗಿಂತಲೂ ಕೆಟ್ಟದಾಗಿ ಇದೆ, ಕೋತಿಗಳಿಗಿಂತ ಹೀನವಾಗಿದೆ. ಆದರೆ ತಮ್ಮನ್ನು ತಾವು ಆ ರೀತಿ ತಿಳಿದುಕೊಳ್ಳುವುದಿಲ್ಲ. ಅಂದಾಗ ತಂದೆ ಹೇಳುತ್ತಾರೆ, ತಮ್ಮ ರಚನೆಗೂ ತಿಳಿಸಬೇಕು ಎಂದು. ಒಂದು ವೇಳೆ ತಿಳಿದುಕೊಳ್ಳಲಿಲ್ಲವೆಂದರೆ ಮತ್ತೆ ಕಳಿಸ್ಬಿಡಿ ಹೊರಗಡೆಗೆ. ಆದರೆ ಆ ಶಕ್ತಿನೂ ನಿಮಗೆ ಬೇಕಲ್ವ, ಮೋಹ ಬಿಟ್ಟು ಮಾಡಬೇಕಲ್ವ. ಮೋಹದ ಕೀಡೆ ಆ ರೀತಿ ಇದೆ, ಅದು ಹೋಗೋದೇ ಇಲ್ಲ. ಇಲ್ಲಂತೂ ನಷ್ಟ ಮೋಹ ಆಗಬೇಕು, ನನಗೆ ಒಬ್ಬ ಬಾಬಾ ಬಿಟ್ಟರೆ ಬೇರೆ ಯಾರೂ ಇಲ್ಲ ಎಂದು. ಈಗ ತಂದೆ ಬಂದಿದ್ದಾರೆ ಕರೆದುಕೊಂಡು ಹೋಗಲು ಅಂದಾಗ ಪವಿತ್ರವಾಗಿರಬೇಕಲ್ವ, ಪಾವನರಾಗಬೇಕು. ಇಲ್ಲವೆಂದರೆ ಬಹಳ ಶಿಕ್ಷೆಗಳನ್ನು ಅನುಭವಿಸುತ್ತೀರಾ, ಪದವಿಯು ಭ್ರಷ್ಟವಾಗುವುದು. ಈಗ ತಮ್ಮನ್ನು ತಾವು ಸತೋ ಪ್ರದಾನ ಮಾಡಿಕೊಳ್ಳುವಂತಹ ಚಿಂತೆ ಎಲ್ಲಿ ಇರಬೇಕು? ಶಿವನ ಮಂದಿರದಲ್ಲಿ ಹೋಗಿ ತಾವು ತಿಳಿಸಬಹುದು, ಭಗವಂತ ಭಾರತವನ್ನು ಸ್ವರ್ಗ ಮಾಡುತ್ತಿದ್ದಾರೆ, ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡಿದ್ದರು, ಈಗ ಪುನಃ ಮಾಡುತ್ತಿದ್ದಾರೆ. ಹೇಳ್ತಾರೆ ತಂದೆ, ಕೇವಲ ನನ್ನನ್ನು ನೆನಪು ಮಾಡಿ ಎಂದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಈ ಹಳೆಯ ಪ್ರಪಂಚದ ಜೊತೆ ಬೇಹದ್ದಿನ ವೈರಾಗಿಗಳಾಗಿ ತಮ್ಮೆಲ್ಲವನ್ನು ಅರ್ಪಣೆ ಮಾಡಬೇಕು. ನಮ್ಮದೇನೂ ಇಲ್ಲ, ಈ ದೇಹವೂ ಸಹ ನಮ್ಮದಲ್ಲ. ಇದರ ಜೊತೆ ಮೋಹವನ್ನು ಮುರಿದು ನಷ್ಟ ಮೋಹ ಆಗಬೇಕು. ಎರಡನೇದು, ಎಂದಿಗೂ ಅಂತಹ ಯಾವುದೇ ತಪ್ಪನ್ನು ಮಾಡಬಾರದು. ರಿಜಿಸ್ಟರಲ್ಲಿ ಕಪ್ಪು ಕಲೆ ಆಗುವ ಹಾಗೆ ಸರ್ವ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಆಂತರಿಕದಲ್ಲಿ ಕಿಂಚಿತ್ತೂ ಕ್ರೋಧದ ಅಂಶ ಇರಬಾರದು. ವರದಾನ: ಹೇಳುವುದು, ಯೋಚಿಸುವುದು ಮತ್ತು ಮಾಡುವುದು ಈ ಮೂರನ್ನು ಸಮಾನ ಮಾಡಿಕೊಳ್ಳುವಂತಹ ಜ್ಞಾನಿತು ಆತ್ಮ ಆಗಿರಿ. ಹೇಳುವುದು, ಯೋಚಿಸುವುದು ಮತ್ತು ಮಾಡುವುದು ಮೂರನ್ನು ಸಮಾನ ಮಾಡಿಕೊಳ್ಳುವಂತಹ ಜ್ಞಾನಿತು ಆತ್ಮ ಆಗಿರಿ. ವರದಾನದ ವಿಶ್ಲೇಷಣೆ. ಈಗ ವಾನಪ್ರಸ್ಥ ಅವಸ್ಥೆಯಲ್ಲಿ ಹೋಗುವ ಸಮಯ ಸಮೀಪ ಬರುತ್ತಿದೆ. ಆದ್ದರಿಂದ ಬಲಹೀನತೆಗಳ ನನ್ನತನವನ್ನು ಮತ್ತು ವ್ಯರ್ಥದ ಆಟವನ್ನು ಸಮಾಪ್ತಿ ಮಾಡಿರಿ. ಯೋಚಿಸುವುದು, ಹೇಳುವುದು, ಮಾಡುವುದನ್ನು ಸಮಾನ ಮಾಡಿಕೊಳ್ಳಿ. ಆಗ ಹೇಳಲಾಗುವುದು ಜ್ಞಾನ ಸ್ವರೂಪ ಎಂದು. ಯಾರೀ ರೀತಿ ಜ್ಞಾನ ಸ್ವರೂಪ ಜ್ಞಾನಿತು ಆತ್ಮರಿರುತ್ತಾರೆ ಅವರ ಪ್ರತಿ ಕರ್ಮ, ಸಂಸ್ಕಾರ, ಗುಣ, ಕರ್ತವ್ಯ ಸಮರ್ಥ ತಂದೆಯ ಸಮಾನವಿರುವುದು. ಅವರು ಎಂದಿಗೂ ವ್ಯರ್ಥದ ವಿಚಿತ್ರ ಆಟವನ್ನು ಆಡುವುದಿಲ್ಲ. ಸದಾ ಪರಮಾತ್ಮನ ಮಿಲನದ ಆಟದಲ್ಲಿ ವ್ಯಸ್ತವಾಗಿರುತ್ತಾರೆ. ಒಬ್ಬ ತಂದೆಯ ಜೊತೆ ಮಿಲನ ಮಾಡುತ್ತಾರೆ ಮತ್ತು ಅನ್ಯರನ್ನ ತಂದೆಯ ಸಮಾನ ಮಾಡುತ್ತಾರೆ. ಸ್ಲೋಗನ್: ಸೇವೆಗಳ ಉಮಂಗ ಚಿಕ್ಕ ಚಿಕ್ಕ ಕಾಯಿಲೆಗಳನ್ನು ಮರ್ಜ್ ಮಾಡುತ್ತದೆ. ಸೇವೆಗಳ ಉಮಂಗ ಚಿಕ್ಕ ಚಿಕ್ಕ ಕಾಯಿಲೆಗಳನ್ನು ಮರ್ಜ್ ಮಾಡುತ್ತದೆ. ಅವ್ಯಕ್ತ ಇಶಾರೆ: ಆತ್ಮಿಕ ಸ್ಥಿತಿಯಲ್ಲಿರುವಂತಹ ಅಭ್ಯಾಸ ಮಾಡಿರಿ, ಅಂತರ್ಮುಖಿ ಆಗಿರಿ. ಅಂತರ್ಮುಖಿ ಅಂದರೆ ಅರ್ಥ ಮಾ ಬಾಯಿ ಮತ್ತು ಮನಸ್ಸಿನ ಮೌನ ಮಾಡುವವರು. ಮುಖದ ಮೌನವಂತೂ ಪ್ರಪಂಚದಲ್ಲಿ ಮಾಡುತ್ತಾರೆ, ಬಾಯಿಂದ ಮಾತನಾಡದೇ ಇರುವಂತಹ ಮೌನ ಮಾಡುತ್ತಾರೆ. ಆದರೆ ಇಲ್ಲಿ ವ್ಯರ್ಥ ಸಂಕಲ್ಪಗಳಿಂದಲೂ ಕೂಡ ಮೌನ, ಮನಸ್ಸಿನ ಮೌನವೂ ಇರಬೇಕು. ಹೇಗೆ ಟ್ರಾಫಿಕ್ ಕಂಟ್ರೋಲ್ ಮಾಡ್ತೀರಾ, ಆಗ ವ್ಯರ್ಥದ ಟ್ರಾಫಿಕ್ಕನ್ನು ಕಂಟ್ರೋಲ್ ಮಾಡ್ತೀರಾ. ಹಾಗೆ ಮಧ್ಯ ಮಧ್ಯದಲ್ಲಿ ಒಂದು ದಿನ ಮನಸ್ಸಿನ ವ್ಯರ್ಥದ ಟ್ರಾಫಿಕ್ ಕಂಟ್ರೋಲ್ ಮಾಡಿರಿ. ಓಂ ಶಾಂತಿ.